ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸೂಪರ್ ಪ್ರೈಮ್ ಎಟ್ ನೈನ್. ನಾನು ಸ್ಮಿತಾ ರಂಗನಾಥ್. ದಿನದ ಅಗ್ರ ಸುದ್ದಿಯನ್ನ ಸಮಗ್ರವಾಗಿ ಹೇಳ್ತೀವಿ ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್ ನಲ್ಲಿ. ಅದಕ್ಕಿಂತ ಮುಂಚೆ ಸೂಪರ್ ಹೆಡ್ಲೈನ್ಸ್. ಗುತ್ತಿಗೆದಾರರ ಬಾಕಿ ಹೆಸರಲ್ಲಿ ಡಿಸಿಎಂ ಡೀಲ್ ಆರೋಪ, ಅಜ್ಜಯ್ಯನ ಮುಂದೆ ಆಣೆ ಮಾಡ್ಲಿ ಅಂದವರ ಮೇಲೆ ಡಿಕೆ ಪ್ರತ್ಯಾರೋಪ. ತನಿಖೆಗೆ ಸಮಿತಿ ರಚಿಸುತ್ತಿದ್ದಂತೆ ಹಲವರ ಪಾಡು ಅಯ್ಯೋ ಪಾಪ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಚಲುವರಾಯಸ್ವಾಮಿ ತಾಪತ್ರಯ. ಡೀಲಿಂಗ್ ಪತ್ರದ ಹೆಸರಲ್ಲಿ ಜೋರಾಯಿತು ಮಂಡ್ಯ ರಾಜಕೀಯ. ಸಿದ್ದು ಎಚ್ಡಿಕೆ ಟ್ವಿಟರ್ ವಾರ್ನಲ್ಲೂ ಬರೀ ವ್ಯಂಗ್ಯ. ಮೂವತ್ತಾರು ಗಂಟೆಗಳ ಬಳಿಕ ಸ್ಪಂದನ ಮೃತದೇಹ ಆಗಮನ. ನಾಳೆ ಮಧ್ಯಾಹ್ನದವರೆಗೂ ಸಾರ್ವಜನಿಕ ದರ್ಶನ. ಹರಿಶ್ಚಂದ್ರ ಘಾಟ್ನಲ್ಲಿ ಸಂಜೆ ಸ್ಪಂದನ ರಾಘವೇಂದ್ರ ಅಂತಿಮ ವಿಧಿವಿಧಾನ. ನರ್ಸ್ಗಳ ಬಗ್ಗೆ ರೀಲ್ಸ್ ಮಾಡಿದ ಕಿಮ್ಸ್ನ ಹನ್ನೊಂದು ಸ್ಟೂಡೆಂಟ್ಸ್ ಅಮಾನತು. ಉಡುಪಿ ಕಾಲೇಜ್ ಕೇಸ್ ಸಿಐಡಿಗೆ ವರ್ಗ ಆಯಿತು. ಸೌಜನ್ಯ ಕೇಸ್ ಮರು ತನಿಖೆ ಕೂಗು ಮತ್ತೆ ಜೋರಾಯಿತು. ಮಣಿಪುರದ ಬಗ್ಗೆ ಮಾತನಾಡದ ಮೋದಿ ವಿರುದ್ಧ ಅವಿಶ್ವಾಸದ ಪಟ್ಟು. ರಹಸ್ಯ ಚರ್ಚೆ ಕೆಣಕಿದ ಗೊಗಾಯ್ ಮೇಲೆ ಅಮಿತ್ ಶಾ ಸಿಟ್ಟು. ಎರಡು ತಿಂಗಳ ಬಳಿಕ ಸಂಸತ್ಗೆ ಬಂದ್ರು ರಾಹುಲ್ ಸೈಲೆಂಟು. ಅವರು ಕಳ್ರೆ ಇವರು ಕಳ್ರೆ ಅನ್ನೋ ಹಾಗೆ ಆಗ್ಹೋಯ್ತಾ ನಮ್ಮ ರಾಜಕೀಯ ಪಕ್ಷಗಳ ಕಥೆ. ಇಂಥ ಅನುಮಾನಕ್ಕೆ ಕಾರಣವಾಗಿರೋದು ಡಿಸಿಎಂ ಡಿಕೆ ಸಾಹೇಬ್ರ ಮೇಲೆ ಗುತ್ತಿಗೆದಾರರು ಮಾಡ್ತಾ ಇರೋ ಆರೋಪ. ಅವರಿದ್ದಾಗ ಇವರು ಉಪಯೋಗ ಮಾಡ್ಕೊಂಡ್ರು, ಇವ್ರು ಬಂದ್ಮೇಲೆ ಅವರು ಬಳಸ್ಕೊಂಡ್ರು. ಆದ್ರೆ ನಮ್ಮ ಗೋಳು ಕೇಳೋರೇ ಇಲ್ಲ ಅನ್ನುವಂತಾದಂತಿದೆ ಗುತ್ತಿಗೆದಾರರ ಪರಿಸ್ಥಿತಿ.
ಹಿಂದೆ ಬಿಜೆಪಿ ಸರ್ಕಾರದ ವಿರುದ್ಧ ನಲವತ್ತು ಪರ್ಸೆಂಟ್ ಕಮಿಷನ್ ಸಮರ ಸಾರಿದ್ರು ಕೆಲವು ಗುತ್ತಿಗೆದಾರರು. ಈಗ ಅದೇ ಗುತ್ತಿಗೆದಾರರು ಡಿಸಿಎಂ ಡಿಕೆ ಶಿವಕುಮಾರ್ ಮೇಲೆ ನೇರವಾಗಿ ಡೀಲ್ ಬಾಂಬ್ ಹಾಕಿದ್ದಾರೆ. ಡಿಸಿಎಂ ಹಾಗೂ ಬೆಂಗಳೂರು ಅಭಿವೃದ್ಧಿ ಸಚಿವ ಡಿಕೆಶಿ ಹಣಕ್ಕೆ ಬೇಡಿಕೆ ಇಟ್ಟಿಲ್ಲ ಅಂದ್ರೆ ಅವರು ಪೂಜಿಸುವ ಅಜ್ಜಯ್ಯನ ಮಠಕ್ಕೆ ಬಂದು ಆಣೆ ಮಾಡಲಿ ಅಂತಾನೂ ಸವಾಲ್ ಹಾಕಿದ್ದಾರೆ ಗುತ್ತಿಗೆದಾರ ಹೇಮಂತ್.
ಅಜ್ಜಯ್ಯನ ಹೆಸರು ಹೇಳ್ಕೊಂಡು ಅದೇ ದೇವಸ್ಥಾನಕ್ಕೆ ಬಂದು ಸತ್ಯ ಮಾಡಕ್ ರೆಡಿ ಇದೀವಿ. ಅವರು ದುಡ್ಡು ಕೇಳಿಲ್ಲ ಅಂತ ಅವ್ರು ಸತ್ಯ ಮಾಡ್ಲಿ, ದುಡ್ಡು ಕೇಳಿದಾರೆ ಅಂತ ನಾವು ಸತ್ಯ ಮಾಡ್ತೀವಿ.
ಕೆಲವು ಗುತ್ತಿಗೆದಾರರು ಸೀದಾ ಸಾದಾ ಡಿಸಿಎಂ ಡಿಕೆ ಶಿವಕುಮಾರ್ ಮೇಲೆ ಇನ್ನೂ ನೇರ ಆರೋಪ ಮಾಡುತ್ತಿದ್ದಾರೆ. ಬಿಬಿಎಂಪಿ ಕಾಮಗಾರಿಗಳನ್ನ ಕೊಡ್ತಿಲ್ಲ ಯಾಕೆ? ಎರಡೂವರೆ ವರ್ಷದಿಂದ ಹಣ ಬಿಡುಗಡೆ ಆಗಿಲ್ಲ. ನಮ್ ಸರ್ಕಾರ ಬಂದಾಗ ಹಣ ರಿಲೀಸ್ ಅಂದ್ರೆ ಈಗ ನೀವೇ ಬಾಕಿ ಹಣ ರಿಲೀಸ್ಗೆ ತಡೆದಿದ್ದೀರಾ. ಬಾಕಿ ಹಣ ಕೊಡಿ, ಇಲ್ಲ ದಯಾಮರಣ ಕೊಡಿಸಿ ಅಂತಾನೂ ಪತ್ರ ಬರೆದಿದ್ದಾರೆ.
ಸಿಎಂ ಮಾತಿಗೂ ಡಿಸಿಎಂ don't care. ಸಾಲ ಸೋಲ ಮಾಡಿ ಕಾಮಗಾರಿ ಮುಗಿಸಿದ್ದೀವಿ, ಬಾಕಿ ಹಣ ಬಿಡುಗಡೆ ಮಾಡುತ್ತಿಲ್ಲ, ದಯವಿಟ್ಟು ನಮ್ಮ ಹಣ ಕೊಡಿಸಿ ಅಂತ ಸಿಎಂ ಸಿದ್ದರಾಮಯ್ಯರನ್ನ ಮೂರನೇ ಸಲ ಬೆಂಗಳೂರು ಗುತ್ತಿಗೆದಾರರ ಸಂಘದವರು ಭೇಟಿ ಮಾಡಿದ್ರು. ಸಿಎಂ ಕೂಡ ಸಮಸ್ಯೆ ಬಗೆಹರಿಸಿ ಅಂದಿದ್ರು. ಡಿಕೆ ಶಿವಕುಮಾರ್ ಹಣ ರಿಲೀಸ್ಗೆ ಒಪ್ತಿಲ್ಲ. ಮಾಜಿ ಸಿಎಂ ಎಚ್ಡಿಕೆ ಬಳಿಗೂ ಗೋಗರೆತ. ಬಿಬಿಎಂಪಿಯಿಂದ ಬಿಲ್ ಪಾವತಿ ಮತ್ತಷ್ಟು ವಿಳಂಬವಾಗಿದ್ದು ಎಲ್ಲ ಕಾಮಗಾರಿಗಳನ್ನ ನಿಲ್ಲಿಸಿದ್ದಾರೆ. ಮತ್ತೊಂದೆಡೆ ಬಿಬಿಎಂಪಿ ಗುತ್ತಿಗೆದಾರರು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಮೊರೆ ಹೋಗಿದ್ದು ತಮಗೆ ಸಹಾಯ ಮಾಡುವಂತೆ ಮನವಿ ಮಾಡಿದ್ದಾರೆ. ಹಣ ಕೊಡಿಸಿ, ಇಲ್ಲವೇ ದಯಾಮರಣ ಕೊಡಿಸಿ, ರಾಜ್ಯಪಾಲರಿಗೂ ದೂರು ಕೊಟ್ಟ ಗುತ್ತಿಗೆದಾರರು. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಅನುದಾನಕ್ಕಾಗಿ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾಮಗಾರಿಗಳಿಗೆ ಹಣ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಗವರ್ನರ್ ಮೊರೆ ಹೋದ ಗುತ್ತಿಗೆದಾರರು ರಾಜಭವನದಲ್ಲಿ ರಾಜ್ಯಪಾಲರನ್ನ ಭೇಟಿಯಾದರು. ಬಿಲ್ ಬಾಕಿ ಪಾವತಿ ಮಾಡುತ್ತಿಲ್ಲ, ತನಿಖೆ ಹೆಸರಲ್ಲಿ ಅನುದಾನ ತಡೆ ಹಿಡಿದಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಂದ ಸಂಕಷ್ಟಕ್ಕೆ ಸಿಲುಕಿದ್ದೀವಿ ಅಂತ ಕೆಲವರು ದಯಾಮರಣಕ್ಕೂ ಮನವಿ ಮಾಡಿದ್ದಾರಂತೆ.
ನೂರಾರು ಜನ ಗುತ್ತಿಗೆದಾರರು ದಯಾಮರಣ ಲೆಟರ್ ಸೈನ್ ಮಾಡ್ಕೊಂಡಿದ್ದಾರೆ ಇವತ್ತಿನ ದಿನ. ಈಗೆಲ್ಲ ಯಾರು ಹೊಣೆ? ಈಗ ಈಗ ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮಂಗಳೂರಿನ ಮಂಗಳೂರಿನಲ್ಲಿ ಇವತ್ತಿನ ದಿನ ಒಂದು ಸುದ್ದಿ ಬಂದಿದೆ, ಬಹುಮಹಡಿ ಕಟ್ಟಡದಿಂದ ಹಾರಿ ಒಬ್ಬ ಉದ್ಯಮಿ, ಬೃಹತ್ ಉದ್ಯಮಿ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ಬೆಂಗಳೂರಿನಲ್ಲೂ ಕೂಡ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲೂ ಕೂಡ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೋಬೇಕಾ? ತುಷಾರ್ ಗಿರಿನಾಥ್ ಅವರೇ, ನಿಮ್ಗೇನು ಮಾನವೀಯತೆ ಇಲ್ವಾ?
ಡಿಸಿಎಂ ರಿಂದ.